ಗುರುಗಳೇ, ಬುಧವಾರ ಇವತ್ತು ಯಾವ ವಿಶೇಷವಾದ ಕ್ಷೇತ್ರದ ಬಗ್ಗೆ ತಿಳಿಸ್ತಾ ಇದ್ದೀರಾ?
ಹೌದು, ಯಾವ ವಿಶೇಷವಾದ ಕ್ಷೇತ್ರ ಅಂತಂದ್ರೆ ಈ ಕ್ಷೇತ್ರಕ್ಕೆ ಬಹಳ ಅದ್ಭುತವಾದ ಒಂದು ಹಿನ್ನೆಲೆ ಇದೆ.
ಹ್ಮ್
ಒಂದು ಕಾಲದಲ್ಲಿ ಸುಮಾರು 100-120 ವರ್ಷಗಳ ಹಿಂದೆ ಇವತ್ತಿನ ಚಿತ್ರದುರ್ಗ ಪ್ರಾಂತ್ಯದಲ್ಲಿ ಹೊಳಲ್ಕೆರೆಯಿಂದ ಚಿತ್ರದುರ್ಗಕ್ಕೆ ಹೋಗುವಂತಹ ಮಾರ್ಗ ಮಧ್ಯದಲ್ಲಿ ಕೆಲವು ಅಲೆಮಾರಿ ಜನಾಂಗದವರು ಬೀಡು ಬಿಟ್ಟಿದ್ದಂತಹ ಒಂದು ಕಾಲ.
ಹ್ಮ್
ವಿಶೇಷವಾಗಿ ಕುರಿಗಳನ್ನು ಸಾಕ್ತಾ ಇದ್ದಂಥವರು. ಅವರಲ್ಲಿ ಇದ್ದಂತಹ ಒಬ್ಬ ವ್ಯಕ್ತಿಗೆ ಸುಮಾರು ಒಂದು 40 ವರ್ಷ ಪ್ರಾಯ.
ಹ್ಮ್
ಆ ಪ್ರಾಯದ ಆ ವ್ಯಕ್ತಿಗೆ ಬಹಳ ದಿನಗಳಿಂದ ಕೇಳಿ ಕೇಳಿ ಗೊತ್ತಿತ್ತು ತಿರುಪತಿ ವೆಂಕಟರಮಣ, ತಿರುಪತಿ ವೆಂಕಟರಮಣ ಅಂತ.
ಹ್ಮ್
ಆತನಿಗೆ ತಿರುಪತಿಗೆ ಹೋಗಬೇಕು, ವೆಂಕಟರಮಣನ ದರ್ಶನ ಮಾಡಬೇಕು ಅನ್ನುವಂಥದ್ದು ಬಹಳ ದೊಡ್ಡ ಆಸೆ. ಆದ್ರೇನು ಮಾಡೋದು, ಅದಕ್ಕೆ ಬೇಕಾಗಿರ್ತಕ್ಕಂಥ ಅವಕಾಶವೇ ಬರ್ತಾ ಇಲ್ಲ. ಹೀಗೆ ಚಿಂತೆ ಮಾಡ್ತಾ ಕೂಳ್ತಿದ್ದಂಥ ಒಂದು ಸಂದರ್ಭ ಆ ಪ್ರಾಂತ್ಯದಲ್ಲಿ ಹಿಂದೆಲ್ಲ ನಮಗೆ ಗೊತ್ತು, ಈಗಾದರೂ ಸ್ವಲ್ಪ ಹಸಿರನ್ನು ನೋಡ್ಬೋದು. ಹಿಂದೆಲ್ಲ ಪೂರ್ಣ ಒಂಥರ ಬಯಲುಸೀಮೆ ಹೇಗಪ್ಪ ಅಂತಂದರೆ ಒಂದು ಥರ ಕಲ್ಲಿನ ನಾಡು, ಅದು ಬಹಳ ಸೆಕೆ ಆಗ್ತಕ್ಕಂಥ ಒಂದು ನಾಡು.
ಹ್ಮ್
ಕಾರಣ ಕಲ್ಲಿನ ಕೋಟೆ ಚಿತ್ರದುರ್ಗ ಅಲ್ವಾ. ಆ ಚಿತ್ರದುರ್ಗದಿಂದ ಸರಿ ಸುಮಾರು 8-10 ಕಿಲೋಮೀಟರ್ ದೂರದಲ್ಲಿ ಒಂದು ಕಡೆಯಲ್ಲಿ ಬೀಡು ಬಿಟ್ಟಿದ್ರು ಅವರು, ಅಲೆಮಾರಿ ಜನಾಂಗದವರು. ಆ ನಂತರದಲ್ಲಿ ಏನಾಯಿತು, ಆ ಊರಿನಲ್ಲಿ ಒಬ್ಬರು ಬಾಬಾಜಿ ಇದ್ರು.
ಹ್ಮ್
ಬಾಬಾ ಅಂತಂದ್ರೆ ಸ್ವಲ್ಪ ವಯಸ್ಸಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಅವರು ಮಹಾನ್ ಭಕ್ತರು, ತಿರುಪತಿ ವೆಂಕಟರಮಣನ ಮಹಾನ್ ಭಕ್ತರು. ಅವರಿಗೆ ತಿರುಪತಿಯ ಒಂದು ಓಡಾಟದ ಅನುಭವ ತುಂಬ ಚೆನ್ನಾಗಿತ್ತು. ಈತನಿಗೆ ವಿಷಯ ಗೊತ್ತಾಯಿತು, ಹೋದ. ನನಗೆ ಹೀಗೆ ತಿರುಪತಿಗೆ ಹೋಗಬೇಕು, ವೆಂಕಟರಮಣನ ದರ್ಶನ ಮಾಡಬೇಕು ಅಂತ ಬಹಳ ಆಸೆ ಇದೆ, ತಾವು ದಯಮಾಡಿ ನನಗೆ ಅವನ ಒಂದು ದರ್ಶನ ಆಗುವಂತೆ ಅನುಗ್ರಹ ಮಾಡಿ ಅಂತ ಕೇಳ್ಕೊಳ್ತಾನೆ.
ಹ್ಮ್
ಆವಾಗ ಬಾಬಾಜಿ ಹೇಳ್ತಾರೆ, ನೋಡಪ್ಪ, ನಾನೇನೋ ಇಷ್ಟು ವರ್ಷ ಪ್ರತಿ ವರ್ಷ ತಪ್ಪದೆ ಹೋಗಿ ಅವನ ದರ್ಶನ ಅಂದರೆ ಕಾಲ್ನಡಿಗೆಯಲ್ಲಿ ಹೋಗ್ತಿದ್ರು ಅಂತ ಅವರು. ಯೋಚನೆ ಮಾಡಬೇಕು ನಾವು, ಚಿತ್ರದುರ್ಗದಿಂದ ತಿರುಪತಿಯವರೆಗೆ ಅವರು ಕಾಲ್ನಡಿಗೆಯಲ್ಲಿ ಹೋಗಿ ಅಲ್ಲಿ ಅವನ ದರ್ಶನ ಮಾಡಿಕೊಂಡು ಬರ್ತಿದ್ರು. ಅಂಥ ಮಹಾತ್ಮರು ಪ್ರತಿ ವರ್ಷದಲ್ಲಿ ಒಂದು ಬಾರಿ ಅಂತೂ ಖಡಾಖಂಡಿತವಾಗಿ ಹೋಗೇ ಹೋಗ್ತಿದ್ರು. ಅವರಲ್ಲಿ ಈತ ಹೋಗಿ ಕೇಳಿದಾಗ ಕೇಳ್ತಾನೆ, ಅಲ್ಲಿ ವೆಂಕಟರಮಣನ ಮಹಾತ್ಮೆಯನ್ನು ಕೇಳ್ತಾನೆ, ಅಲ್ಲಿರೋ ವೈಶಿಷ್ಟ್ಯಗಳನ್ನು ಕೇಳ್ತಾನೆ. ಆ ಶ್ರೀ ವೆಂಕಟಾಚಲ ಹೇಳ್ತಾರಲ್ಲ, ನಾವು ಹೇಳ್ತೀವಲ್ಲ, ಶ್ರೀ ಶೇಷಶೈಲ ಗರುಡಾಚಲ ವೆಂಕಟಾದ್ರಿ ನಾರಾಯಣಾದ್ರಿ ವೃಷಭಾದ್ರಿ ವೃಷಾದ್ರಿ ಅಂತ ಹೇಳಿ ಒಟ್ಟು ಈ 7 ಅದ್ರಿಗಳು, 7 ಬೆಟ್ಟಗಳ ಬಗ್ಗೆ ಎಲ್ಲ ಕಥೆಗಳನ್ನೆಲ್ಲ ಆತ ಕೇಳ್ತಾನೆ.
ಹ್ಮ್
ಇವರು ಬಾಬಾ ಅವರು ಎಲ್ಲ ವಿಚಾರಗಳನ್ನು ಆತನಿಗೆ ವಿವರಿಸ್ತಾರೆ. ಅವನಿಗೆ ನೋಡಬೇಕು ಅನ್ನುವಂಥ ಒಂದು ಆಸೆಯನ್ನು ತಡಿಲಿಕ್ಕಾಗೋದಿಲ್ಲ. ಬಾಬಾ, ನೀವು ಕರ್ಕೊಂಡು ಹೋಗಲೇಬೇಕು ನನ್ನನ್ನು, ಯಾಕೆಂದರೆ ನನಗೆ ಅದು ಹೇಗೆ ಹೋಗಬೇಕು ಅಂತ ಗೊತ್ತಿಲ್ಲ, ಹೇಗೇನೂ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಹಾಗಾಗಿ ನೀವು ದಯಮಾಡಿ ನನ್ನನ್ನು ಕರ್ಕೊಂಡೋಗಿ ಅಂತಂದರೆ ಅವರಿಗೆ ಆಗೋದೇ ಇಲ್ಲ, ಶರೀರ ಅಷ್ಟು ಕೃಶಿವಾಗ್ಬಿಟ್ಟಿದೆ.
ಅವ್ರೇನು ಮಾಡ್ತಾರೆ, ಅಯ್ಯೋ ಇವನು ಇಷ್ಟೊಂದು ತಾದಾತ್ಮ್ಯತೆ ಇದೆ, ಇವನಿಗೆ ಇಷ್ಟೊಂದು ಭಗವಂತನನ್ನು ನೋಡಬೇಕು ಅನ್ನುವಂಥ ಅಪೇಕ್ಷೆ ಇದೆ, ಭಗವಂತ ನೀನು ಯಾವಾಗಲಪ್ಪ ನಮಗೆ ದರ್ಶನ ಕೊಡ್ತೀಯಾ, ಹಾಗಾದರೆ ನಾವು ತಿರುಪತಿಗೆ ಬಂದು ನಿನ್ನ ದರ್ಶನ ಮಾಡಬೇಕು ಅಂದ್ರೆ ನಮಗೆ ನಡ್ಕೊಂಡು ಅಷ್ಟು ದೂರ ಬರೋಕ್ಕಾಗೋದಿಲ್ವಲ್ಲ ಅಂಥೇಳಿ ಆ ಬಾಬಾಜಿಯವರು ತುಂಬ ದುಃಖವನ್ನು ಪಟ್ಟಂಥ ಸಂದರ್ಭದಲ್ಲಿ ಆವತ್ತು ರಾತ್ರಿ ಹೊತ್ತು ಸ್ವಪ್ನದಲ್ಲಿ, ಕನಸಿನಲ್ಲಿ ಆ ಬಾಬಾಜಿಗೆ ಸ್ವಪ್ನವಾಗ್ತದೆ, ನೀನು ಚಿಂತೆ ಮಾಡಬೇಡ, ನಾನು ನಿನ್ನ ಭಕ್ತಿಗೆ ಮೆಚ್ಚಿ ನಿನ್ನ ಮನೆಯ ಸಮೀಪದಲ್ಲೇ ಒಂದು ವಿಶೇಷವಾದ ಸನ್ನಿಧಾನವನ್ನು ಕೊಡ್ತೇನೆ, ನೀನು ಒಂದು ಆಲಯವನ್ನು ನಿರ್ಮಾಣ ಮಾಡು ಅನ್ನುವಂಥ ಮಾತನ್ನು ಹೇಳ್ತಾರೆ. ಸ್ವಪ್ನದಲ್ಲಿ ವೆಂಕಟರಮಣ ಸ್ವಾಮಿ ಕಾಣಿಸ್ಕೊಂಡು ಅವ್ರಿಗೆ ಬಹಳ ಆಶ್ಚರ್ಯ ಆಯಿತು. ನಾನಿಲ್ಲಿ ದೇವಸ್ಥಾನ ನಿರ್ಮಾಣ ಮಾಡೋದು ಅಂದರೆ ಏನು, ಅದು ವೆಂಕಟರಮಣ ಸ್ವಾಮಿಯ ದೇವಸ್ಥಾನವನ್ನು ನಿರ್ಮಾಣ ಮಾಡೋದು ಅಂದರೆ ಏನು, ಹೀಗೆಲ್ಲ ಅವ್ರು ಯೋಚನೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪುನಃ ಅವ್ರಿಗೆ ಕನಸಿನಲ್ಲಿ ಏನಪ್ಪ ಸೂಚನೆ ಆಯಿತು ಅಂದ್ರೆ, ನೀ ನಿರ್ಮಾಣಕ್ಕೆ ಹೆಜ್ಜೆ ಇಡು, ಉಳಿದೆಲ್ಲ ತನ್ನಿಂದ ತಾನೇ ನಡ್ಕೊಂಡು ಹೋಗ್ತದೆ, ಯೋಚಿಸಬೇಡ ನೀನು ಅಂತ ಹೇಳಿ ಅವರಿಗೆ ಪುನಃ ಮತ್ತೆ ಸ್ವಪ್ನದಲ್ಲಿ ಅಪ್ಪಣೆ ಆಗ್ತದೆ. ಇದಾದ ನಂತರದಲ್ಲಿ ಅವರೇನು ಮಾಡ್ತಾರೆ, ಸುತ್ತಮುತ್ತಲ ಇರ್ತಕ್ಕಂಥವ್ರು ಅವರು ಇವರು ಎಲ್ಲರನ್ನೂ ಸಹ ಸಂಪರ್ಕಕ್ಕಾಗಿ ತಗೊಳ್ತಾರೆ. ತಗೊಂಡಾದ ನಂತರದಲ್ಲಿ ಅಲ್ಲಿ ಒಂದು ಆಲಯವನ್ನು ನಿರ್ಮಾಣ ಮಾಡಬೇಕು ಅಂಥೇಳಿ 1910ನೇ ಇಸ್ವಿ, ಈ 1910-11ನೇ ಇಸ್ವಿಯ ಸುಮಾರಿಗೆ ಅವರು ಆ ಒಂದು ಆಲಯ ನಿರ್ಮಾಣದ ವ್ಯವಸ್ಥೆಯನ್ನು ಆರಂಭ ಮಾಡ್ತಾರೆ. ಇದಾದ ನಂತರದಲ್ಲಿ ಅನೇಕ ವರ್ಷಗಳ ಅವರ ಪರಿಶ್ರಮದ ಫಲವಾಗಿ ಸ್ವಾಮಿಯ ಒಂದು ಆಲಯ ನಿರ್ಮಾಣವಾಗುತ್ತೆ. ಬಿಂಬ ನಿರ್ಮಾಣವನ್ನು ಕೂಡ ಅವರು ಪ್ರಯತ್ನಪಟ್ಟು ಮಾಡಿಸಿ ತಂದು ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ ಮತ್ತು ವಿಶೇಷವಾಗಿ ಆ ಒಂದು ಕ್ಷೇತ್ರವನ್ನು ಅಭಿವೃದ್ಧಿಪಡಿಸ್ತಾರೆ. ಆಗಮುಕ್ತವಾಗಿರ್ತಕ್ಕಂಥ ಒಂದು ಅದ್ಭುತವಾದ ಆಲಯ, ಜೊತೆಯಲ್ಲಿ ಭಗವಂತನ ಸನ್ನಿಧಾನ ಗರುಡಗಂಬದಲ್ಲಿ ಬಹಳ ಅದ್ಭುತವಾಗಿ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಎರಡು ಚೈತನ್ಯಗಳನ್ನು ಆ ಒಂದು ಧ್ವಜಸ್ತಂಭ, ಕಲ್ಲಿನ ಶಿಲಾಮಯ ಧ್ವಜಸ್ತಂಭದಲ್ಲಿ ವ್ಯವಸ್ಥೆಯನ್ನು ಮಾಡ್ತಾರೆ. ಅದರಲ್ಲಿ ವೆಂಕಟರಮಣನಿಗೆ ಅಭಿಮುಖವಾಗಿ ಇರ್ತಕ್ಕಂಥದ್ದು ಗರುಡ ಮತ್ತು ವೆಂಕಟರಮಣನಿಗೆ ಪ್ರತ್ಯಂಗುಮುಖವಾಗಿ ಗರುಡನ ಹಿಂಭಾಗದಲ್ಲಿರ್ತಕ್ಕಂಥದ್ದು ಹನುಮಂತ. ಈ ರೀತಿಯಾಗಿ ಅದ್ಭುತವಾಗಿರ್ತಕ್ಕಂಥ ಒಂದು ವೈಶಿಷ್ಟ್ಯಪೂರ್ಣವಾದಂಥ ರಚನೆ. ಆಧ್ಯಾತ್ಮಿಕವಾಗಿ ನಾವು ಗಮನಿಸಬೇಕು, ನಮ್ಮ ಒಳಗಡೆ ಇರ್ತಕ್ಕಂಥದ್ದು ಎರಡು, ಒಂದು ಜೀವೋತ್ತಮ ತತ್ವವಾಗಿರ್ತಕ್ಕಂತಹ ಪ್ರಾಣ ಮತ್ತು ಆ ಪ್ರಾಣತತ್ವವನ್ನು ನಿಭಾಯಿಸ್ತಕ್ಕಂಥ ಕುಂಡಲಿನಿ. ಪ್ರಾಣತತ್ವದ ದೇವತೆ ವಾಯು, ವಾಯುಪುತ್ರನಾಗಿರ್ತಕ್ಕಂಥ ಆಂಜನೇಯ. ಕುಂಡಲಿನಿಯ ದೇವತೆ ಸರ್ಪ, ಸರ್ಪವನ್ನು ಕಚ್ಚಿ ಎತ್ತು ಒಯ್ಯತಕ್ಕಂಥದ್ದು ಗರುಡ. ಅಂದರೆ ಅರ್ಥ ಏನು ಅಂತಂದರೆ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಈ ಚೈತನ್ಯಪೂರ್ಣವಾದ ಜಾಗದಲ್ಲಿ ಸಾತ್ವಿಕ ಸಾಧನೆಯನ್ನು ನಾನು ಮಾಡ್ತೇನೆ ಅಂಥೇಳಿ ಆಂಜನೇಯನ ಉಪಾಸನೆಯನ್ನು ಮಾಡಿದರೆ ಭಕ್ತಿಭಾವವೂ ಆಗ್ತದೆ, ಯೋಗ ಸಾಧನೆಯೂ ಆಗ್ತದೆ ಮತ್ತು ವಿಶೇಷವಾಗಿ ಪ್ರಾಣತತ್ವದ ಉದ್ದೀಪನವಾಗಿ ಭಕ್ತಿ, ಜ್ಞಾನ, ವೈರಾಗ್ಯಾದಿ ಒಂದು ಸಾತ್ವಿಕವಾಗಿರ್ತಕ್ಕಂಥ ಮಾರ್ಗದಲ್ಲಿ ಅದ್ಭುತವಾಗಿರ್ತಕ್ಕಂಥ ಸಿದ್ಧಿಯ ಪ್ರಾಪ್ತಿಯ ಒಂದು ಸ್ಥಳ. ಎರಡನೇದು ನಾನು ಹೇಳಿದೆ, ಗರುಡ ಹೇಗೆ ಸರ್ಪವನ್ನು ಕಚ್ಚಿ ಎಳೆದುಕೊಂಡು ಹೋಗ್ತದೆಯೋ ಹಾಗೆ ಹಠಯೋಗ ಅನ್ನುವಂಥ ಒಂದು ಪದವನ್ನು ನಾವು ಕೇಳಿರ್ತೇವೆ. ಈ ಹಠಯೋಗದಲ್ಲೂ ಕೂಡ ಕುಂಡಲಿನಿಯ ಉದ್ದೀಪನವೇ ಇರೋದು. ಅದು ಆಧ್ಯಾತ್ಮಿಕ ಮಾರ್ಗವೇ ಹೌದು, ಆಧ್ಯಾತ್ಮಿಕ ಮಾರ್ಗವೇ ಆದರೂ ಕೂಡ ಅದರಲ್ಲಿ ಬಹಳ ವಿಶೇಷ ಏನಪ್ಪ ಅಂದರೆ ಹಠ ಅಂದರೆ ಪರಿಶ್ರಮವನ್ನು ಹಾಕ್ತಕ್ಕಂಥದ್ದು. ಬಹಳ ಶ್ರಮವನ್ನು ಕೊಟ್ಟು ದೇಹವನ್ನು ದಂಡಿಸಿ ದಂಡನೆ ಮಾಡಿ ಗಂಟೆಗಟ್ಟಲೆ ಕೂತು ಸಾಧನೆ ಮಾಡಿ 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 ಆ ಮೂಲಕವಾಗಿ ಇರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಕುಂಡಲಿನ್ಯಾದಿ ಏನು ಕುಂಡಲಿನಿಯಲ್ಲಿ ಬರ್ತಕ್ಕಂಥದ್ದು ಮೂಲಾಧಾರ, ಆನಂತರ ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧಿ, ಆಜ್ಞೆ ಮತ್ತು ಸಹಸ್ರಾರ, ಈ 7 ಚಕ್ರಗಳ ಉದ್ದೀಪನವನ್ನು ಶೋಧಿಸ್ತಕ್ಕಂಥದ್ದು ಮತ್ತು ತೋರಿಸ್ತಕ್ಕಂಥದ್ದು ಗರುಡನ ಉಪಾಸನೆ. ಹಾಗಾಗಿ ಈ ಗರುಡ ಮತ್ತು ಆಂಜನೇಯ ಎರಡನ್ನೂ ಹೊಂದಿರತಕ್ಕಂಥ ಒಂದು ವೆಂಕಟರಮಣನ ಧ್ವಜಸ್ತಂಭವನ್ನು ಹೊಂದಿರತಕ್ಕಂಥದ್ದು ಈ ಒಂದು ಕ್ಷೇತ್ರದಲ್ಲಿರುವಂಥ ವೆಂಕಟರಮಣನ. ಮತ್ತೊಂದು ಏನಪ್ಪ ಅಂತಂದರೆ, ನಾವೆಲ್ಲರೂ ಸಹ ಬೆಂಗಳೂರಿನಲ್ಲಿ ನೋಡ್ತೇವೆ, ಮಹಾಲಕ್ಷ್ಮಿ ಲೇಔಟ್ ಸಮೀಪದಲ್ಲಿ ಕರುಮಾರಿಯಮ್ಮನ ದೇವಸ್ಥಾನ ಇರ್ತಕ್ಕಂಥದ್ದು. ಆ ಕರುಮಾರಿಯಮ್ಮ ಕೂಡ ಆ ನಂತರದಲ್ಲಿ ಅಲ್ಲಿ ಬಂದು ನೆಲೆಸಿದಳು ಅಂತಕ್ಕಂಥದ್ದು. ಅವರ ಭಕ್ತಿಗೆ ಪರವಶಳಾಗಿರ್ತಕ್ಕಂಥ ಆಕೆ ವೆಂಕಟರಮಣ ಸ್ವಾಮಿಯನ್ನು ತನ್ನ ಅಣ್ಣ ಅಂತ ಕರೀತಾಳೆ, ತಾನು ವೆಂಕಟರಮಣ ಸ್ವಾಮಿಯ ತಂಗಿ ಅಂತ. ಹಾಗಾಗಿ ಅಣ್ಣನ ಸೇವೆ ಇಲ್ಲಿ ಅದ್ಭುತವಾಗಿ ನಡೆಸ್ತಾ ಇರ್ತಕ್ಕಂಥ ಬಾಬಾ ಅವರನ್ನು ನೋಡ್ತಾಳೆ. ಆಕೆಗೆ ಕೂಡ, ಕರುಮಾರಿಯಮ್ಮ ದೇವಿಗೆ ಕೂಡ ಅಲ್ಲಿ ಸನ್ನಿಧಾನವನ್ನು ಕೊಡಬೇಕು ಅಂತಕ್ಕಂಥ ಅಪೇಕ್ಷೆ ಉಂಟಾಗುತ್ತೆ. ಆ ನಂತರದಲ್ಲಿ ಅಲ್ಲಿ ಕರುಮಾರಿಯಮ್ಮ ದೇವಿಯ ಸನ್ನಿಧಾನ ಕೂಡ ಆ ನಂತರದಲ್ಲಿ ಪ್ರಾಪ್ತಿಯಾಗತ್ತೆ. ಅದ್ಭುತವಾಗಿರ್ತಕ್ಕಂಥ ಒಂದು ಕ್ಷೇತ್ರ ವೆಂಕಟರಮಣ ಸ್ವಾಮಿಯ ಸನ್ನಿಧಾನ. ವಿಶೇಷವಾಗಿ ಆ ಬಾಬಾಜಿಯವರು ಅವರು ಯಾತ್ರೆಗೆ ಹೋಗಿದ್ದಂಥ ಸಂದರ್ಭ ಸಂಪೂರ್ಣ ಉತ್ತರ ಭಾರತ ಯಾತ್ರೆಯನ್ನು ಮಾಡ್ಕೊಂಡು ಬರ್ತಾರೆ. ಕಾಲ್ನಡಿಗೆಯಲ್ಲಿ ನೇಪಾಳಕ್ಕೆ ಕೂಡ ಹೋಗಿರ್ತಾರೆ ಅವರು 1900ರ ದಶಕದಲ್ಲಿ. ಆ ಸಂದರ್ಭದಲ್ಲಿ ನೇಪಾಳಕ್ಕೆ ಕಾಲ್ನಡಿಗೆಯಲ್ಲಿ ಹೋದಂತಹ ಸಂದರ್ಭದಲ್ಲಿ ಗಂಡಕಿ ನದಿಯಲ್ಲಿ ಅವರು ಏನು ಮಾಡ್ತಾರೆ ಅಂತಂದರೆ 108 ಸಾಲಿಗ್ರಾಮಗಳನ್ನ, ಗಂಡಕಿ ನದಿಯಲ್ಲಿ ಅವರು 108 ಸಾಲಿಗ್ರಾಮಗಳನ್ನು ತಗೊಂಡು ಬರ್ತಾರೆ. ಹಾಗೆ ತಗೊಂಡು ಬಂದಿರತಕ್ಕಂತಹ 108 ಸಾಲಿಗ್ರಾಮಗಳಲ್ಲಿ ವಿಶೇಷವಾಗಿ ಅವ್ರೇನು ಮಾಡ್ತಾರೆ ಅಂತಂದರೆ 64, 14 64 ಯೋಗಿನಿ ಸ್ವರೂಪಕ್ಕೋಸ್ಕರವಾಗಿ 64 ಸಾಲಿಗ್ರಾಮಗಳು, ಅಷ್ಟಲಕ್ಷ್ಮಿ ಸ್ವರೂಪವಾಗಿ 8, 72 ಸಾಲಿಗ್ರಾಮಗಳನ್ನು ಇಟ್ಟು ಅದರ ಮೇಲೆ ವೆಂಕಟರಮಣ ಸ್ವಾಮಿಯನ್ನು ಪ್ರತಿಷ್ಠೆ ಮಾಡಿದ್ದಲ್ಲದೆ ಆ ನಂತರದಲ್ಲಿ ಬಾಕಿ ಉಳಿದಿರ್ತಕ್ಕಂತಹ ಸಾಲಿಗ್ರಾಮಗಳು, ಬಾಕಿ ಉಳಿದಿದ್ದೆಷ್ಟವಾಗ 72 28 8 36 ಎಷ್ಟಿದೆ ನೋಡಿ ತತ್ವಗಳು. ಷಟ್ತ್ರಿಂಶತ್ ತತ್ವ ಅಂತ ಹೇಳ್ತಾರೆ. 36 36 36 ಅಂದರೆ ಪ್ರತಿಯೊಂದು ತತ್ವಗಳಿರ್ತಕ್ಕಂಥದ್ದು 36. ಅದು ಸ್ತ್ರೀ ತತ್ವಕ್ಕೆ 36, ಪುರುಷ ತತ್ವಕ್ಕೆ 36 ಸಂಬಂಧಪಟ್ಟು 72 ಸಾಲಿಗ್ರಾಮಗಳ ಮೇಲೆ ಬಿಂಬವಾಗಿ ವೆಂಕಟರಮಣ ಸ್ವಾಮಿಯ ಪ್ರತಿಷ್ಠೆ ಮತ್ತು ಹೊರಭಾಗದಲ್ಲಿ ಜೀವತತ್ವಕ್ಕೆ ಬೇಕಾಗಿರತಕ್ಕಂಥ 36 ತತ್ವರೂಪಗಳನ್ನು ಸಂಬಂಧಪಟ್ಟಿರ್ತಕ್ಕಂಥದ್ದು, ಹೊರಗಡೆ ಪೂಜೆಗೆ ಇಟ್ಕೊಂಡಿರ್ತಕ್ಕಂಥ 36 ಸಾಲಿಗ್ರಾಮಗಳು. ಇದೇ 36 ಸಾಲಿಗ್ರಾಮಗಳು ಮತ್ತು ಅಲ್ಲಿರ್ತಕ್ಕಂಥ ವೆಂಕಟರಮಣ ಸ್ವಾಮಿಗೆ ಪೂಜೆ, ಅಭಿಷೇಕ ಇತ್ಯಾದಿಗಳನ್ನೆಲ್ಲ ಮಾಡಿಕೊಡ್ತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿಶಾಲಿಯಾಗಿರ್ತಕ್ಕಂಥ ಸನ್ನಿಧಾನ ಕೊಟ್ಟಿರ್ತಕ್ಕಂಥ ಈ ಕ್ಷೇತ್ರ ಇರುವುದು ಚಿತ್ರದುರ್ಗದಿಂದ ಹೊಳಲ್ಕೆರೆ ಮಾರ್ಗದಲ್ಲಿ ಹೋಗುವಾಗ, ಚಿತ್ರದುರ್ಗದಿಂದ ಸುಮಾರು ಒಂದು 8-10 ಕಿಲೋಮೀಟರ್ ದೂರ ಹೋದಾಗ ದೇವಪುರದ ಹಟ್ಟಿ, ಊರಿನ ಹೆಸರು ನೋಡಿ ದೇವಪುರ. ಈ ದೇವಪುರದ ಹಟ್ಟಿಯಲ್ಲಿ ಇರ್ತಕ್ಕಂತಹ ಶ್ರೀನಿವಾಸ ಅಥವಾ ವೆಂಕಟರಮಣ ಸ್ವಾಮಿಯ ಸನ್ನಿಧಿ ಅಂತಕ್ಕಂಥದ್ದು ಇವತ್ತಿನ ಪುಣ್ಯಕ್ಷೇತ್ರ ಮತ್ತು ಕ್ಷೇತ್ರ ಮಹಿಮೆ ವಿಭಾಗದ ಒಂದು ಸನ್ನಿಧಾನ.
ಗುರುಗಳೇ, ದೋಷ ಪರಿಹಾರ ವಿಭಾಗದಲ್ಲಿ ಇವತ್ತಾಗಲೇ ನೀವು ವಿಶೇಷವಾದ ಕ್ಷೇತ್ರದ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ.
ಹ್ಮ್ ಹ್ಮ್
ದೇವಪುರದ ಹಟ್ಟಿ ವೆಂಕಟರಮಣ ನೋಡಿ, ಎಷ್ಟೋ ಕಡೆ ನಾವು ನೋಡಿದ್ದೀವಿ.
ಹೌದು
ಹಿಂದೊಮ್ಮೆ ನೀವು ಹೇಳಿದ್ರಿ, ಮಾಲೇಕಲ್ ತಿರುಪತಿ ಬಗ್ಗೆ ಕೂಡ ಹೇಳಿದ್ರಿ.
ಹೌದು, ನಿಜ ನಿಜ.
ಹೀಗೆ ಬಹಳ ದೂರ ಬರಲಿಕ್ಕೆ ಆಗದೆ ಇರುವಂಥ ಭಕ್ತರಿಗಾಗಿ ಭಗವಂತ ಸಾಕ್ಷಾತ್ ಸನ್ನಿಧಾನವನ್ನ ಕೊಡ್ತಾನೆ, ಸಾನ್ನಿಧ್ಯವನ್ನ ವಹಿಸ್ತಾನೆ ಅಲ್ವಾ?
ವಸಿಷ್ಠ ಮಹರ್ಷಿಗಳ ತಪಸ್ಸಿಗೆ ಮೆಚ್ಚಿ ಬಂದ ಅಂತ.
ಹೌದು. ಹಾಗೆ ಇದು ಕೂಡ ಅಂತಹದ್ದೇ ಒಂದು ಸಾನ್ನಿಧ್ಯವಿರುವಂಥ ಸುಕ್ಷೇತ್ರ ಅಂತ ತಿಳಿಸ್ತಿದ್ರಿ.
ಖಂಡಿತ ನಿಜ ನಿಜ ನಿಜ.
ಎಂತಹ ದೋಷ ಪರಿಹರಿಸ್ಕೊಳ್ಬೋದು ಇಲ್ಲಿ ಹೋಗೋದ್ರಿಂದ?
ಪ್ರಧಾನವಾಗಿ ಇಲ್ಲಿ ಮೂರು ವಿಭಾಗದಲ್ಲಿ ದೋಷ ಪರಿಹಾರ. ಮೊದಲನೇದು ಸ್ವಪ್ನ ದೋಷ. ಅನೇಕರಿಗೆ ಒಂದು ವಿಚಾರ ಏನಪ್ಪಾ ಅಂತಂದರೆ, ಕನಸಿನಲ್ಲಿ ಯಾವಾಗಲೂ ಏನೇನೋ ಬರುವಂಥದ್ದು, ಬೆಂಕಿ ಉರಿದ ಹಾಗೆ ಕಾಣಿಸೋದು, ಕೆಟ್ಟ ಕೆಟ್ಟ ಸೂಚನೆಗಳು ಬರ್ತಕ್ಕಂಥದ್ದು, ಬಹಳ ಹೊಲಸು ಹೊಲಸು ಕನಸುಗಳು ಬೀಳ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಅನೇಕರಿಗೆ ಆಗ್ತಿರತ್ತೆ. ಮತ್ತು ಕೆಲವು ಕನಸುಗಳು ಅಪಶಕುನದ ಅಥವಾ ಒಂದು ಕೆಟ್ಟ ಮುಂದೆ ಭವಿಷ್ಯದಲ್ಲಿ ಕೆಡುಕಾಗ್ತಕ್ಕಂಥ ಸನ್ನಿವೇಶಗಳ ಸೂಚಕವಾಗಿ ಕೂಡ ಕನಸುಗಳು ಬೀಳ್ತವೆ. ಹಾಗಾಗಿ ಯಾರು ಇಲ್ಲಿ ಹೋಗಿ ವಿಶೇಷವಾಗಿ ಆ ವೆಂಕಟರಮಣನ ಸೇವೆ, ವಿಶೇಷವಾಗಿ ತುಳಸಿಯನ್ನು, ಅಂದರೆ ಸಾಲಿಗ್ರಾಮ ರೂಪದಲ್ಲಿ ಪ್ರತಿಷ್ಠೆ ಆಗಿರೋದ್ರಿಂದ ತುಳಸಿಯನ್ನು ಇಲ್ಲಿ ಅರ್ಪಣೆ ಮಾಡಿ ಬರುವುದರಿಂದ ಈ ಎಲ್ಲ ದೋಷಗಳು ಪರಿಹಾರವಾಗುತ್ತೆ. ದುಸ್ವಪ್ನದ ದೋಷಗಳು ಮುಖ್ಯವಾಗಿ ಪರಿಹಾರವಾಗುವಂಥದ್ದು. ಎರಡನೇದು, ಯೋಗ ಸಾಧನೆಯನ್ನು ಮಾಡಬೇಕು, ಪ್ರಾಣಾಯಾಮ ಇತ್ಯಾದಿಗಳ ಸಾಧನೆಯನ್ನು ಮಾಡಬೇಕು. ಆಧ್ಯಾತ್ಮಿಕವಾಗಿ ಒಂದು ಸಾಧನೆಯನ್ನು ಮಾಡಿ ಭಗವತ್ ಸ್ವರೂಪದ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಬೇಕು, ಭಕ್ತಿ ಜ್ಞಾನ ವೈರಾಗ್ಯಗಳನ್ನು ಪ್ರಾಪ್ತಿ ಮಾಡಿಕೊಳ್ಬೇಕು ಅನ್ನುವಂಥ ಅಪೇಕ್ಷೆ ಇರತಕ್ಕಂಥವರಿಗೆ ಕೂಡ ಇಲ್ಲಿ ಹೋಗಿ ಅನುಷ್ಠಾನಾದಿಗಳನ್ನು ಮಾಡಿ ಬಂದರೆ ಅದಕ್ಕೆ ಸಂಪೂರ್ಣವಾಗಿರತಕ್ಕಂಥ ಒಂದು ದಾರಿಯನ್ನು ಭಗವಂತ ಅನುಗ್ರಹ ಮಾಡಿ ತೋರಿಸ್ಕೊಡ್ತಾನೆ.
ಮೂರನೇದೇನಪ್ಪ ಅಂತಂದ್ರೆ ಹಠಯೋಗ ಸಾಧನೆಯನ್ನು ಮಾಡ್ತಕ್ಕಂಥದ್ದು, ಕುಂಡಲಿನಿ ಸಾಧನೆಯನ್ನು ಮಾಡ್ತಕ್ಕಂಥದ್ದು, ಹಠ ಸಾಧನೆಯನ್ನು ಮಾಡ್ತಕ್ಕಂಥದ್ದು, ಚಕ್ರ ಉದ್ದೀಪನವನ್ನು ಮಾಡ್ಕೊಳ್ತಕ್ಕಂಥದ್ದು, ಈ ಏನು ಯೋಗ ಸಾಧನೆಯನ್ನು ಮಾಡುವಂಥ ಅಪೇಕ್ಷೆ ಇರುತ್ತಲ್ಲ ಅಂಥವರಿಗೆ ಕೂಡ ಅಂದರೆ ಕಠಿಣವಾದ ಅತ್ಯಂತ ಪರಿಶ್ರಮದಾಯಕವಾಗಿರ್ತಕ್ಕಂಥ ಕೆಲಸ ಅದು. ಹಾಗಾಗಿ ಈ ಒಂದು ಸಾಧನೆಯನ್ನು ಮಾಡಬೇಕು ಅಂಥೇಳಿ ಅಪೇಕ್ಷೆ ಇರತಕ್ಕಂಥವರಿಗೆ ಕೂಡ ಇಲ್ಲಿ ಹೋಗಿ ಸಾಧನೆ ಮಾಡಿ ಬಂದರೆ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಸಾಧನೆ ಅನ್ನುವಂಥದ್ದಕ್ಕೆ ಬೇಕಾದಂಥ ತಳಹದಿ ನಿರ್ಮಾಣ ಆಗತ್ತೆ. ಮತ್ತೊಂದು ವಿಶೇಷ ಈ ಕ್ಷೇತ್ರದಲ್ಲಿ ಏನಪ್ಪ ಅಂತಂದರೆ, ಬಾಬಾ ಅವರು ಪ್ರತಿ ವರ್ಷ ಪಾದಯಾತ್ರೆಯಲ್ಲಿ ತಿರುಪತಿಗೆ ಹೋಗ್ತಾ ಇದ್ದಂಥ ವ್ಯಕ್ತಿಗೆ ನನ್ನ ಸನ್ನಿಧಾನವನ್ನು ಇಲ್ಲಿಯೇ ಕೊಡ್ತೇನೆ, ನೀನು ಆಲಯ ನಿರ್ಮಾಣ ಮಾಡು ಅಂತ. ನಾವು ಈ ಥರದಲ್ಲಿ ಕನಸನ್ನು ಕೇಳೋದು ಬಹಳ ಕಡಿಮೆ. ಇಂಥ ಜಾಗದಲ್ಲಿ ನನ್ನ ವಿಗ್ರಹ ಇದೆ, ನೀನು ಅಗಸು, ನೆಲದೊಳಗಡೆ ನನ್ನ ಸನ್ನಿಧಾನ ಇದೆ, ಅದನ್ನು ಪ್ರತಿಷ್ಠೆ ಮಾಡಿಸು, ಅಥವಾ ಲಿಂಗರೂಪದಲ್ಲಿ ಈ ರೀತಿಯಲ್ಲ ನಾನು ಒಂದು ಉದ್ಭವ ಆಗಿದ್ದೇನೆ, ಅಲ್ಲಿ ನನ್ನ ಸಾನ್ನಿಧ್ಯ ಇದೆ, ಅದನ್ನು ನೀನು ಮುಂದುವರಿಸು, ಹೀಗೆಲ್ಲ ವ್ಯವಸ್ಥೆಗಳಿರ್ತಕ್ಕಂಥದ್ದನ್ನು ನಾವು ಅನೇಕ ಕ್ಷೇತ್ರಗಳ ವಿಚಾರದಲ್ಲಿ ಕೇಳ್ತೇವೆ. ಆದರೆ ಇಲ್ಲಿಯ ವಿಶೇಷತೆ ಏನಪ್ಪ ಅಂತಂದರೆ, ದೇವರಿಂದ ನೇರವಾಗಿ ಅಪ್ಪಣೆಯಾಗಿದ್ದೇನಪ್ಪ ಅಂದರೆ ಬಿಂಬವನ್ನು ನಿರ್ಮಾಣ ಮಾಡಿಸು, ಆ ಮೂಲಕವಾಗಿ ಬಿಂಬ ಸ್ಥಾಪನೆಯಾಗಲಿ, ಆ ನಂತರದಲ್ಲಿ ನನ್ನ ಸನ್ನಿಧಾನವನ್ನು ನಾನು ಅಲ್ಲಿ ಕೊಡ್ತೇನೆ ಅಂತಕ್ಕಂಥದ್ದು. ಆ ನಂತರ ನೀನು ಯಾತ್ರೆಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿಂದ ಸಂಪಾದನೆ ಮಾಡಿ ಬಂದಿರತಕ್ಕಂಥ ನನ್ನ ಸ್ವರೂಪವನ್ನು, ಸಾಲಿಗ್ರಾಮ ರೂಪವನ್ನು ನೆಲದಲ್ಲಿ ಸ್ಥಾಪನೆ ಮಾಡಿ ಅದರ ಮೇಲೆ ಬಿಂಬವನ್ನು ಇಡಿಸು. ಈ ರೀತಿಯಾಗಿ ಆ ಒಂದು ನಿರ್ದೇಶನವನ್ನು ಕೊಟ್ಟು ಬಂದು ಸನ್ನಿಧಾನ ಕೊಡ್ತದೆಯಲ್ಲ ಒಂದು ದೈವ ಚೈತನ್ಯ, ಅದರಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇದೆ. ಹಾಗಾಗಿ ವಿಶೇಷವಾಗಿ ಅಲ್ಲಿ ಮತ್ತೆ ಸ್ವರ್ಣ ಸಾಲಿಗ್ರಾಮಗಳನ್ನು ಇಟ್ಟಿರ್ತಕ್ಕಂಥದ್ದಾದ್ದರಿಂದ ಯಾರಿಗೆಲ್ಲ ಅತ್ಯಂತ ಒಂದು ತೀಕ್ಷ್ಣವಾಗಿರ್ತಕ್ಕಂತಹ ದಾರಿದ್ರ್ಯ ಇದೆ, ಬಹಳ ದಟ್ಟ ದಾರಿದ್ರ್ಯ ಅಂತ ಹೇಳ್ತಾರಲ್ಲ, ಈ ತೀಕ್ಷ್ಣತರವಾಗಿರ್ತಕ್ಕಂಥ ದಾರಿದ್ರ್ಯ ಅಂತಕ್ಕಂಥದ್ದು ಇದ್ದವರು ಕೂಡ ಅಲ್ಲಿ ಹೋಗಿ ವಿಶೇಷವಾಗಿ ಸ್ವಾಮಿಗೆ ಬೆಣ್ಣೆಯ ಅಲಂಕಾರವನ್ನು ಮಾಡಿಸ್ತಕ್ಕಂಥದ್ದು. ಇದನ್ನು ಆಚರಣೆ ಮಾಡಿ ಬಂದ ಪಕ್ಷದಲ್ಲಿ ಅವರಿಗೆ ಕೂಡ ಒಂದು ದಾರಿದ್ರ್ಯ ಅಂತಕ್ಕಂಥದ್ದು ನಿವಾರಣೆ ಆಗ್ತದೆ. ಬೆಣ್ಣೆ ಅಂದರೆ ಲಕ್ಷ್ಮಿಯ ಒಂದು ಪ್ರತಿನಿಧಿ ಅಂತ ಕೂಡ ಕಲ್ಪನೆ ಮಾಡಲಾಗತ್ತೆ. ಹಾಗಾಗಿ ವೆಂಕಟರಮಣನಿಗೆ ಬೆಣ್ಣೆಯ ಲೇಪನವನ್ನು ಮಾಡಿಸಿದರೆ ತನ್ಮೂಲಕವಾಗಿ ಲಕ್ಷ್ಮಿಯನ್ನು ಆಲಂಗಿಸಿದಂತಹ ಒಂದು ಸಂತೋಷವನ್ನು ವೆಂಕಟರಮಣ ಹೊಂದುತ್ತಾನೆ. ಹಾಗಾಗಿ ಅವನಿಗೆ ಬಹಳ ಸಂತೋಷ ಆಗುತ್ತೆ. ತನ್ನ ಪತಿಯಾದಂತಹ ವೆಂಕಟರಮಣ ಬಹಳ ಸಂತೋಷಪಟ್ಟ, ಅವನನ್ನು ಆಲಂಗಿಸುವ ಅವಕಾಶವನ್ನು ಈ ಭಕ್ತ ನನಗೆ ಮಾಡಿಕೊಟ್ಟ ಅಂತ ಹೇಳಿ ಮಹಾಲಕ್ಷ್ಮಿ ಬೆಣ್ಣೆಯ ರೂಪದವಳು ಆಕೆ ಕೂಡ ನಾವು ಕೇಳ್ತೇವಲ್ಲ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಲ್ವಾ. ಹಾಗೆ ಆ ನವನೀತ ಅಥವಾ ಬೆಣ್ಣೆಯ ಲೇಪನವನ್ನು ಮಾಡಿಸುವುದರಿಂದ ಮಹಾಲಕ್ಷ್ಮಿ ಕೂಡ ಸಂತುಷ್ಟಳಾಗಿ ಅವನ ದಾರಿದ್ರ್ಯವನ್ನು ಹರಣ ಮಾಡ್ತಾಳೆ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ. ಇದನ್ನು ಆಚರಣೆ ಮಾಡಿ ಅಲ್ಲಿ ಅವನ ಅನುಗ್ರಹವನ್ನು ಪಡ್ಕೊಂಡ್ರೆ ಈ ಎಲ್ಲ ವಿಭಾಗದ ದೋಷಗಳು ಪರಿಹಾರ ಆಗುತ್ತೆ.